ನೋಡಿ, ನಿಮಗೇನಾದ್ರೂ ಊಟದಲ್ಲಿ ಹುಳ ಅಥವಾ ಇಲಿ ಏನಾದರೂ ಫ್ರೀ ಆಗ್ಬೇಕಾ? ಹಾಗಾದ್ರೆ ನಾವು ಹೇಳೋ ರೆಸ್ಟೋರೆಂಟ್ಗೆ ಹೋಗ್ಬಿಡಿ. ಏನ್ರಿ ಇದು ಹೋಟೆಲ್ ಏನ್ರಿ ಇದು? ಕ್ಯಾಕರ್ ಸುಗಿತಾ ಇದ್ದಾರೆ ಹೋದಂಥವ್ರು ಎಲ್ಲರೂ ಗ್ರಾಹಕರು. ಈ ರೆಸ್ಟೋರೆಂಟ್ನಲ್ಲಿ ತಿಂದ್ರೆ ನಿಮಗೆ ರೋಗ ಬರೋದು ಗ್ಯಾರಂಟಿ ಪಕ್ಕಾ. ಹೋಗ್ತೀರಾ, ಹೊರಗಡೆ ಬೋರ್ಡ್ ನೋಡ್ಕೊಂಡು ಫೋಟೋ ನೋಡ್ಕೊಂಡು ಹೋದ್ರೆ ಹಂಗೆ ವಾಂತಿ ಬಂದ್ಬಿಡುತ್ತೆ ನಿಮಗೆ. ರೋಗ ಜೊತೆಗೆ ಫ್ರೀ ಎಲ್ಲ. ಮೇಲೆ ರೆಸ್ಟೋರೆಂಟು, ಒಳಗೆ ಗಬ್ಬು ಗಬ್ಬು ನಾರ್ತಾ ಇದೆ ಕೊಳಕು. ಎಗ್ ರೈಸ್ನಲ್ಲಿ ಹುಳುಗಳು ಸಿಗುತ್ತೆ. ಕಲ್ಮಿ ಕಬಾಬ್ ಸುತ್ತ ಇಲಿ ಜೂಟಾಟ ಆಡ್ತಾ ಇರುತ್ತೆ. ಮೈಸೂರಿನ ಹೆಬ್ಬಾಳಿನ ಸುಖಧಾರೆ ರೆಸ್ಟೋರೆಂಟ್ನಲ್ಲಿ ಅವಾಂತರ ಇದು. ನೋಡಿ, ಗ್ರಾಹಕರು ಅಥವಾ ಸಾರ್ವಜನಿಕರು ಸ್ವಲ್ಪ ಇಂಥವೆಲ್ಲ ಗಮನ ಇಟ್ಟು ಕೇಳಬೇಕು ನೀವು. ಸೋಷಿಯಲ್ ಮೀಡಿಯಾದಲ್ಲಿ ಹೋಟೆಲ್ ಅವ್ಯವಸ್ಥೆಯ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೋಡಿ, ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಅಲ್ಲಿನ ಅವಾಂತರಗಳು ಗೊತ್ತಾಗ್ತಾ ಇದೆ.
ಫೋನೇ ಕೊಡ್ತೀಯ ಅಕ್ಕ. ನೋಡಪ್ಪ, ಇಲ್ಲಿ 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 ಅನ್ನ ತಿನ್ನಕ್ಕೆ ನೀನು ಹುಳ ತಿನ್ಸಿದ್ರು ನಿಂಗೆ ತೊಂದ್ರೆ ಇಲ್ಲ, ಹೆಗಣ ತಿಂತಿರೋದನ್ನ ಕೊಟ್ಟರು ನಿಂಗೆ ತೊಂದ್ರೆ ಇಲ್ಲ, ಬಿಲ್ಲ ಬೇಕಲ್ವಾ, ಕಾರ್ಡ್ ಕೊಟ್ಟಿದ್ವಿ ಇಟ್ಕ ನೀನು.
ಕಲ್ಮಿ ಕಬಾಬು ನೋಡಿ, ಹೆಗ್ಗಣ, ಇಲಿ
ಹುಡುಗರು ಬಾ ಹುಡುಗ.
ಜೊತೆಗೆ ಹುಳುಗಳ ರಾಶಿ.
ಏಯ್ ಫೋನೇ ಕೊಡ್ತೀಯ ಅಕ್ಕ.
ಈ ರೆಸ್ಟೋರೆಂಟ್ನಲ್ಲಿ ನೀವೇನಾದ್ರೂ ಹೋಗಿ ತಿಂತಿದ್ದೀರ ತಿಂದಿದ್ದೀರಾ ಅಂತಂದ್ರೆ ಒಂದ್ಸಲಿ ನೆನ್ಪು ಮಾಡ್ಕೊಳ್ಳಿ.
ನಿನ್ಗೆ ಇವೆಲ್ಲ ಆಗಿರೋದು ನೋಡಪ್ಪ, ಇಲ್ಲಿ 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 ಅನ್ನ ತಿನ್ನಕ್ಕೆ ನೀನು ಹುಳ ತಿನ್ಸಿದ್ರು ನಿಂಗೆ ತೊಂದ್ರೆ ಇಲ್ಲ, ಹೆಗಣ ಕೊಟ್ಟರು ನಿಂಗೆ ತೊಂದ್ರೆ ಇಲ್ಲ, ಬಿಲ್ಲ ಬೇಕಲ್ವಾ, ಕಾರ್ಡ್ ಕೊಟ್ಟಿದ್ವಿ ಇಟ್ಕ ನೀನು.
ನೆಕ್ಸ್ಟ್ ಹೋಗೋರಿದ್ರೆ ಅಲ್ಲಿ ಏನೇನಿದೆ ಒಂದ್ಸಲಿ ನೋಡ್ಬಿಡಿ ನೀವು.
ಹುಡುಗರು ಬಾ ಹುಡುಗ.
ಯಾಕಂತ ಹೇಳಿದ್ರೆ ಅಲ್ಲಿ ಎಗ್ ರೈಸು, ಕಲ್ಮಿ ಕಬಾಬು, ಅಯ್ಯೋ ಸಖತ್ತಾಗಿರುತ್ತೆ ಟೇಸ್ಟು, ಬಿಸಿ ಬಿಸಿಯಾಗಿರುತ್ತೆ.
nine one two one. ಏಯ್ ಫೋನೇ ಕೊಡ್ತೀಯ ಅಕ್ಕ. ನಿನ್ಗೆ ಇವೆಲ್ಲ ಆಗಿರೋದು ನೋಡಪ್ಪ, ಇಲ್ಲಿ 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 ಅನ್ನ ತಿನ್ನಕ್ಕೆ ನೀನು ಹುಳ ತಿನ್ಸಿದ್ರು ನಿಂಗೆ ತೊಂದ್ರೆ ಇಲ್ಲ, ಹೆಗಣ ತಿಂತಿರೋದನ್ನ ಕೊಟ್ಟರು ನಿಂಗೆ ತೊಂದ್ರೆ ಇಲ್ಲ, ಬಿಲ್ಲ ಬೇಕಲ್ವಾ, ಕಾರ್ಡ್ ಕೊಟ್ಟಿದ್ವಿ ಇಟ್ಕ ನೀನು.
ನೋಡಿ ಹೆಂಗೆ ಸಖತ್ತಾಗಿದೆ, ರೌಂಡು ಮಾಡಿ ತೋರಿಸ್ತಾ ಇದೆ ನೋಡಿ. ಹುಳುಗಳು, ಇಲಿ ಜುಜಾಡ್ತಾ ಇದಾವೆ ಹಾಗೆ, ಜುಟಾಟ ಫುಲ್ಲು. ಹುಳುಗಳು ನೋಡಿ ತೇಲಾಡ್ತಾ ಇದ್ದಾವೆ. ಈ ಊಟ ತಿಂದ್ರೆ ಯಾರಾದರೂ ನೆಮ್ಮದಿಯಾಗಿ ಇರಕ್ಕಾಗತ್ತಾ? ಹಾಗಾಗಿನೇ ಈಗ ಮೈಸೂರಿಗರು ಹಿಡಿಶಾಪವನ್ನು ಹಾಕ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ viral video ಕೂಡ ಗಮನವನ್ನು ಸೆಳೀತಾ ಇದೆ. sukhadare restaurant, ಅಲ್ಲಿಗೆ ಅಲ್ಲಿನ ಮಾಲೀಕರನ್ನ ಇದಕ್ಕೆ ವಿಚಾರಿಸಿದ್ರೆ ಅವರು don't care, ಸಿಬ್ಬಂದಿಗಳನ್ನ ಕೇಳಿದ್ರೆ ಅವರು ಕೂಡ ಕೇರ್ಲೆಸ್ಸು. ನೋಡಿ, ಊಟದಲ್ಲಿ ಹುಳುಗಳು ಅಂದ್ರೆ ಈ ಚೀನಿ ರೆಸ್ಟೋರೆಂಟ್ ಮಾಡಿ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತ ಅನಿಸ್ತಾ ಇದೆ ನಮ್ಗೆ ಯಾಕೋ. ಅಲ್ಲೆಲ್ಲ ಇಲಿ ಫ್ರೈ ಮತ್ತೆ ಈ ಕಾಕ್ರೋಚ್ಗಳ ಫ್ರೈ ಮಾಡ್ತಾರಲ್ಲ, ಆ ಮಾದರಿಯಲ್ಲಿ ಇವನು ಮಾಡೋ ಸಿಸ್ಟಮ್ ಇದೆ ಅಂತ ಅನಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪುನೀತ್, ಗಮನಿಸ್ತಾ ಇದ್ದೀವಿ, ಅದು ಹೋಟೆಲ್ಲ ಅಥವಾ ಈ ಚೀನಿ ಕೆಲವೊಂದಿಷ್ಟು ರೆಸ್ಟೋರೆಂಟ್ ಇರ್ತವೆ, ಇಲಿ ಫ್ರೈ ಮಾಡೋದು, ಕಾಕ್ರೋಚ್ ಫ್ರೈ ಮಾಡೋದು, ಆ ಥರ ಫೀಲ್ ಆಗ್ತಾ ಇದೆ ನೋಡ್ತಾ ಇದ್ರೆ. ಗ್ರಾಹಕರ ವಿರೋಧ ಹೇಗಿದೆ, ಮಾಲೀಕರು ಇದರ ಬಗ್ಗೆ ಕೇಳಿದ್ರೆ ಯಾವ ರೀತಿ ಹಾರೈಕೆ ಉತ್ತರ ಕೊಡ್ತಿದ್ದಾರೆ?
ಪ್ರಭು, ನಾವು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಈ ತರದ ಹೋಟೆಲ್ಗಳಲ್ಲಿ ಹೊರಭಾಗ ಎಷ್ಟು ಮಟ್ಟಿಗಿರುತ್ತೆ ಅಂತ ಹೇಳಿದ್ರೆ, ಹೋಟೆಲ್ ಬರುವಂತಹ ಗ್ರಾಹಕರ ಗ್ರಾಹಕರನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ಬಹಳಷ್ಟು ಸುಂದರವಾಗಿ ಮಾಡಿರ್ತಾರೆ. ಅದರಲ್ಲೂ ಸಂಜೆ ವೇಳೆ ಅಂತೂ ಲೈಟಿಂಗ್ಸೇ ಅಲ್ಲಿರ್ತಕ್ಕಂಥ ದೀಪಾಲಂಕಾರಗಳೇನಿರ್ತವೆ ಅವು ಗ್ರಾಹಕರನ್ನ ಕೈ ಬೀಸಿ ಕರೆಯುವಂತಹ ರೀತಿಯಲ್ಲಿ ಇರ್ತವೆ. ಆದ್ರೆ ಅಡುಗೆ ಕೋಣೆಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಅಲ್ಲಿಯ ಒಂದು ಚಿತ್ರಣ ಬೆಚ್ಚಿ ಬೀಳಿಸುತ್ತೆ. ಆ ತರದ ಒಂದು ಅನುಭವ ಇಲ್ಲಿ ಪಾರ್ಟಿಗೆ ಹೋದಂತಹ ಒಬ್ಬ ಗ್ರಾಹಕರಿಗೆ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಮೈಸೂರಿನ ಹೆಬ್ಬಾಳಿನಲ್ಲಿರುವಂತಹ sukhadare restaurant ಏನಿದೆ, ಈ ಒಂದು ರೆಸ್ಟೋರೆಂಟ್ಗೆ ಆ ಗ್ರಾಹಕರ ಜೊತೆಗೆ ಅವರ ಸ್ನೇಹಿತರೊಟ್ಟಿಗೆ ತೆರಳುತ್ತಾರೆ. ತೆರಳಿದಂತಹ ಸಂದರ್ಭದಲ್ಲಿ ಒಂದು ಎಗ್ ರೈಸ್ ಅನ್ನ ಆರ್ಡರ್ ಮಾಡಿರ್ತಾರೆ. ಎಗ್ ರೈಸ್ ನಲ್ಲಿ ಆ ಹುಳಗಳೆಲ್ಲವೂ ಕೂಡ ಸಿಗ್ತವೆ. ಆ ಒಂದು ಸಂದರ್ಭದಲ್ಲಿ ಅವರು ತಕ್ಷಣ ಆ ಗಾಬರಿಗೊಂಡು ಅವರು ಅಡುಗೆ ಮನೆಗೆ ಪ್ರವೇಶವನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ. ತಕ್ಷಣ ಅಲ್ಲಿ ಅವರಿಗೆ ಕಂಡಂಥದ್ದು ಮತ್ತಷ್ಟು ಆತಂಕವನ್ನು ಸೃಷ್ಟಿ ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಚಿತ್ರಣವನ್ನ ನೋಡಿದಂತಹ ಸಂದರ್ಭದಲ್ಲಿ ಗ್ಯಾರಂಟಿ ರೋಗ ಬರುತ್ತೆ ಅನ್ನೋದು ಸ್ಪಷ್ಟವಾಗಿ ಕಂಡು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಅಡುಗೆ ಮನೆಯನ್ನು ನೋಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಕಲ್ಮಿ ಕಬಾಬ್ ಅಂತ ಇರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಮಾಂಸಾಹಾರಿ ಪ್ರಿಯರು ಇಷ್ಟಪಡ್ತಕ್ಕಂಥ ಐಟಮ್ಗಳೆಲ್ಲವೂ ಕೂಡ ಅಲ್ಲಿರ್ತವೆ. ಅದ್ರ ಜೊತೆಗೆ ಇಲಿ ಹೆಗ್ಗಣಗಳೆಲ್ಲವೂ ಕೂಡ ಇರ್ತವೆ. ಇದು ಬಹಳಷ್ಟು ಆತಂಕವನ್ನು ಉಂಟು ಮಾಡುತ್ತೆ. ತಕ್ಷಣ ಗ್ರಾಹಕ ಅಲ್ಲಿ ಅವರನ್ನ ತರಾಟೆಗೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಆದ್ರೆ ಅವರ ಯಾವುದೇ ರೀತಿಯಲ್ಲೂ ಕೂಡ ಅವರು ಸ್ಪಂದಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಲ್ಲ. ಇದು ಮೈಸೂರಿನಲ್ಲಿ ಇದೊಂದೇ ಹೋಟೆಲ್ ಅಂತ ಅಲ್ಲ, ಈ ತರದ ಹೋಟೆಲ್ಗಳು ಬಹಳಷ್ಟು ಇದ್ದಾವೆ. ಆದ್ರೆ ಅದನ್ನ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಡ್ತಾ ಇಲ್ಲ. ಹೀಗಾಗಿ ಗ್ರಾಹಕರು ಇದಕ್ಕೆ ಬಲಿ ಆಗ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪ್ರಮುಖವಾಗಿ ನಾವು ಗಮನಿಸಬಹುದು, ಹೋಟೆಲ್ನ ಹೊರಭಾಗವನ್ನು ನೋಡ್ತಕ್ಕಂಥವ್ರು ಜೊತೆಗೆ ರುಚಿಯನ್ನ ನೋಡ್ತಕ್ಕಂಥ ಏನು ಮಾಂಸಾಹಾರಿ ಪ್ರಿಯರೇನಿರ್ತಾರೆ ಇವರೆಲ್ಲರೂ ಕೂಡ ಹೋಟೆಲ್ಗಳಿಗೆ ಲಗ್ಗೆ ಇಡ್ತಾರೆ. ಅಲ್ಲಿ ತಮ್ಮ ಇಷ್ಟದ ಆಹಾರಗಳನ್ನ ತೆಗೆದುಕೊಂಡು ತಿನ್ನುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಆದ್ರೆ ಯಾವ ರೀತಿ ಅದು ಪ್ರಿಪೇರ್ ಆಗುತ್ತೆ ಅನ್ನೋದು ಇವ್ರ ಯಾರ ಕಣ್ಣಿಗೂ ಕೂಡ ಬೀಳೋದಿಲ್ಲ. ಯಾಕೆಂತ ಹೇಳಿದ್ರೆ ಅಡುಗೆ ಮನೆಗೆ ಯಾರು ಕೂಡ ಪ್ರವೇಶ ಇಲ್ಲ ಅಂತ ಹೇಳಿ ಅವರು ಒಂದು ಬೋರ್ಡ್ ಅನ್ನು ಕೂಡ ಹಾಕಿರ್ತಾರೆ. ಆದ್ರೆ ಒಳಭಾಗವನ್ನು ನೋಡಿದಂತಹ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗಿದೆ ಅಲ್ಲಿಯ ಅವ್ಯವಸ್ಥೆ, ಜೊತೆಗೆ ಕೊಳೆತು ನಾರ್ತಾ ಇರತಕ್ಕಂಥ ಸ್ಥಿತಿ ಹೇಗಿದೆ, godown ರೀತಿ ಇರ್ತಕ್ಕಂಥದ್ದು ಇರ್ಬೋದು, ಇಲ್ಲಿ ಬಿಲ್ಲಗಳೆಲ್ಲವೂ ಕೂಡ ಅಲ್ಲಿ ಇರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು.
Okay
ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ತರದನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಇದಕ್ಕೆಲ್ಲ ಲಗಾಮ್ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲವಾದ್ರೆ ಗ್ರಾಹಕರು, ಅದರಲ್ಲೂ ಕೂಡ ಅಮಾಯಕ ಗ್ರಾಹಕರು ಗ್ರಾಹಕರು ಇರ್ತಾರೆ, ಒಳಭಾಗ ಇವು ಯಾವ ರೀತಿ ಪ್ರಿಪೇರ್ ಆಗುತ್ತೆ ಅನ್ನೋದು ಗೊತ್ತಿಲ್ಲದೇನೆ ಬರೀ ರುಚಿಗೆ ಮಾರು ಹೋದಂತಹ ಗ್ರಾಹಕರೆಲ್ಲರೂ ಕೂಡ ಬಲಿ ಆಗ್ತಾರೆ ಅಂತಲೂ ಕೂಡ ಹೇಳ್ಬೋದು. ಮೈಸೂರು ಮಹಾನಗರ ಪಾಲಿಕೆಯ ವೈದ್ಯಾಧಿಕಾರಿಗಳೇನಿರ್ತಾರೆ ಇವರೆಲ್ಲರೂ ಕೂಡ ಅಲ್ಲಿ ತೆರಳಿ ಅಲ್ಲಿರ್ತಕ್ಕಂಥ ಚಿತ್ರಣವನ್ನ ಪರಿಶೀಲನೆ ಮಾಡಿ ಅವ್ರ ಮೇಲೆ ಕ್ರಮ ಜರುಗಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು. ಶುಚಿತ್ವವನ್ನ ಜೊತೆಗೆ ಅಲ್ಲಿ ಆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡೋ ಮಾಡತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಬೇಕು ಅಂತ ಹೇಳಿ ಅವರು ಶಿಸ್ತು ಕ್ರಮಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಅಷ್ಟೇ ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ.
okay
ಇಲ್ಲವಾದ್ರೆ ಈ ತರದ ಹೋಟೆಲ್ಗಳು ಬಹಳಷ್ಟು ಆ ಮೈಸೂರು ನಗರದಲ್ಲಿ ಇರ್ತಕ್ಕಂಥದ್ದು. ಪ್ರಭು.
Thank you Puneeth ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಸುಖವಾಗಿ ತಿನ್ಬೇಕು ಅಂತ ಸುಖದಾರೆ ಹೋಟೆಲ್ಗೆ ಹೋದ್ರೆ ರೋಗ ಹಚ್ಕೊಂಡು ಬರ್ತೀರಿ ನೀವು. ಇಲಿಗಳ ಹುಳಗಳ ಸಾಮ್ರಾಜ್ಯ ಕಟ್ಕೊಂಡ್ಬಿಟ್ಟಿದೆ ಇಲ್ಲಿ. ಮೇಲೆಲ್ಲ ತಳುಕು, ಒಳಗಡೆಲ್ಲ ಹುಳುಕು.
ಹಂಗೆ ನೋಡ್ತಾ ಇರ್ತಾರೆ ಕೆಲವೊಬ್ರೆ, ಸಿಕ್ಕಾಪಟ್ಟೆ ಟೇಸ್ಟ್ ರೀ, ಅದೇನ್ ಟೇಸ್ಟ್ ರೀ ನೋಡ್ರಿ, ಇಲಿ ಹೆಗ್ಗಣ ತಿಂದಿದ್ದಾದ ಮೇಲೆ ನೀವು ತಿನ್ಬೇಕಲ್ಲಿ. ಕಬಾಬ್ ನೋಡಿ ಅದು ಟೇಸ್ಟ್ ನೋಡ್ತಾ ಇದೆ. ಇಲಿ ಹುಳುಗಳು ಎಗ್ ರೈಸ್ ತಿಂದು ತಿಂದಿದ್ದಾವೆ ಮೊದಲು. ಹುಳುಗಳು ಕೆಲವು ಜೀವಂತವಾಗಿದ್ದಾವೆ, ಕೆಲವು ಆ ಅಕ್ಕಿ ಜೊತೆಗೆ ಅಂದ್ರೆ ಅನ್ನ ಆಗ್ಬಿಟ್ಟಿದೆ, ಮಿಕ್ಸ್ ಆಗ್ಬಿಟ್ಟಿದೆ. ಹುಳ ಯಾವುದು ಅನ್ನ ಯಾವುದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದು ಬಹಳ ಪರಿಣಾಮವನ್ನ ಗ್ರಾಹಕರ ಮೇಲೆ ಬೀರ್ತಾ ಇದೆ, ಆರೋಗ್ಯದ ಮೇಲೆ. ಇದಕ್ಕೆ ಸಂಬಂಧಪಟ್ಟಂಗೆ sukhadare restaurant ಏನಿದೆ ಅಥವಾ ಹೋಟೆಲ್ ಮಾಲೀಕರು ಈ ಕೂಡಲೇ ನೀವು ಗ್ರಾಹಕರಿಗೆ ಕ್ಷಮೆ ಕೇಳಬೇಕು, ಕರೆಕ್ಟಾಗಿ ಶುಚಿತ್ವ ಅಲ್ಲಿ ಕ್ಲೀನ್ ಮೇಂಟೈನ್ ಮಾಡ್ಬೇಕು, ಆಹಾರ ಅಧಿಕಾರಿಗಳು ಕೂಡ ಇವರಿಗೆ ವಾರ್ನ್ ಮಾಡ್ಬೇಕು.
ಫುಡ್ ಕೊಡ್ತಿದ್ದಾರೆ. ಯಾವ ಫುಡ್ಡು ಇನ್ಸ್ಪೆಕ್ಷನ್ ಇನ್ಸ್ಪೆಕ್ಟರ್ ಬರ್ತಾರಾ ಇಲ್ವೋ ಅಂತ ನನಗೆ I don't know, ಗೊತ್ತಿಲ್ಲ ನನಗೆ. ದಯವಿಟ್ಟು ಇದಕ್ಕೆ ನೀವೇನು ಕಮೆಂಟ್ ಮಾಡ್ತೀರಾ, ಏನು ಇದು ಮಾಡ್ತೀರಾ, ನಿಮ್ಮ ಎಂಡಲ್ಲಿ ನೀವು ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಸುಖಧಾರೆ ಬಂದಿದ್ವಿ ಹೆಬ್ಬಾಳ ಹತ್ರ, ಭರತ್ ಹೆಬ್ಬಾಳ ಹತ್ರ. ಹೆವಿ ಕಂಪ್ಲೇಂಟ್ ಬಂತು ನಮಗೆ ಪ್ರತಿ ಎಲ್ಲ ಫುಡ್ಗಳಲ್ಲೂ. ಸೊ ಫೈನಲಿ ನಾವು ಒಂದು ಎಗ್ ರೈಸ್ ಅಂತ ಆರ್ಡರ್ ಮಾಡಿದ್ವಿ ನೋಡಿ.